Hi friends, Shantha star ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಒಳ್ಳೆಯ ಸಾಂಗನ್ನು ನಿಮಗೋಸ್ಕರ ಹಾಡ್ತಾ ಇದ್ದೀನಿ. ಸಂಪತ್ತಿಗೆ ಸವಾಲ್ ಮೂವಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಮಂಜುಳಾ ಅವರು ನಟಿಸಿರುವಂತಹ ಜೋಡಿ ಹಾಡು ಇದು. ತುಂಬಾ ಅದ್ಭುತವಾಗಿದೆ. ಬನ್ನಿ ಎಲ್ಲರೂ ಕೇಳೋಣ, ಹಾಡೋಣ. ರಾಜ ಮುತ್ತು ರಾಜ ನೂಕುವಂತ ಕೋಪ ನನ್ನ ಲೇಕೆ, ಸರಸದ ವೇಳೆ ದೂರ ನಿಲ್ಲಬೇಕೇ ಕೋಪವೇಕೆ, ನಿನಗಾಗಿ ಬಂದೆ ಒಲವನ್ನು ತಂದೆ, ನನ್ನದೆಲ್ಲ ನಿನದೇ ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನ ಲೇಕೆ ಮುದ್ದು ರಾಜ. ಒಲಿದು ಬಂದು ನನ್ನ ಬೇಡೆಂದರೇನು ಚೆನ್ನ ರಾಜ ನನ್ನ ರಾಜ, ಒಲಿದು ಬಂದ ನನ್ನ ಬೇಡೆಂದರೇನು ಚೆನ್ನ ರಾಜ. ಆಸೆ ಬರದೆ ಏನು ನಾ ಹಂದವಿಲ್ಲವೇನು, ಮನಸ್ಸಿನ್ನು ಕಲ್ಲೇನು ರಾಜ ಬೇಡ ರಾಜ, ನೂಕುವಂತ ಕೋಪ ನನ್ನ ಲೇಕೆ ಮುತ್ತು ರಾಜ. ಹಣದ ಸೊಕ್ಕಿನಿಂದ ಮೆರೆದಾಡ ನಿನ್ನ ಚಂದ ಬಲ್ಲೆ ನಾ ಬಲ್ಲೆ, ಹಣದ ಸೊಕ್ಕಿನಿಂದ ಮೆರೆದಾಡು ನಿನ್ನ ಚಂದ ಬಲ್ಲೆ, ಬೆಂಕಿಯಂತೆ ನಾನು ತಣ್ಣೀರಿನಂತೆ ನೀನು, ನೀ ನನ್ನ ಜೊತೆಗೇನು ನಿಲ್ಲೇ ದೂರ ನಿಲ್ಲೇ, ನೂಕುವಂತ ಕೋಪ ನನ್ನ ಲೇಕೆ ಮುದ್ದು ರಾಜ. ಗಂಡು ಬೇರೆಯಲ್ಲ ನಾ ಹಿಂದಿನಂತೆ ಇಲ್ಲ, ನಲ್ಲ ನನ್ನ ನಲ್ಲ, ಗಂಡು ಬೇರೆಯಲ್ಲ ನಾ ಹಿಂದಿನಂತೆ ಇಲ್ಲ ನಲ್ಲ, ತಂದು ಮಾತು ತಲ್ಲಿ ನಾ ನೋಡಿ ಬಂದೇನಲ್ಲ, ನಿನ್ನಾನೆ ಸುಳ್ಳಲ್ಲ ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನ ಲೇಖೆ ಮುದ್ದು ರಾಜ. ನನ್ನಲ್ಲೇನೋ ಮೋಹ ಇದೇನು ನಿನ್ನ ಸ್ನೇಹ ಒಲ್ಲೆ ಸರಿಯಲ್ಲ, ನನ್ನಲ್ಲೇನು ಮೋಹ ಇದೇನು ನಿನ್ನ ಸ್ನೇಹ ಅಲ್ಲ, ನಮ್ಮ ಊರಲ್ಲೆಲ್ಲ ಕಂಡೊಬ್ಬನು ಹುಟ್ಟಿಲ್ಲ, ಅದಕ್ಕಾಗೆ ಬಿಡಲಾರೆ ವೀರ ಅಮ್ಮೀರ, ನೂಕುವಂತ ಕೋಪ ನನ್ನಲ್ಲೇಕೆ, ಸರಸದ ವೇಳೆ ದೂರ ನಿಲ್ಲಬೇಕೇ, ಕೋಪವೇಕೆ, ನಿನಗಾಗಿ ಬಂದೆ ಹೊಲವನ್ನು ತಂದೆ, ನನ್ನದೆಲ್ಲ ನಿನದೇ ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನಲ್ಲೇಕೆ ಮುದ್ದು ರಾಜ. ಫ್ರೆಂಡ್ಸ್, ಈ ಸಾಂಗು ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ತುಂಬ ಅದ್ಭುತವಾಗಿ ಹಾಡಿದ್ದಾರೆ ಈ ಸಾಂಗನ್ನು ಇಬ್ಬರೂ ಕೂಡ, ಅಷ್ಟೇ ಅದ್ಭುತವಾಗಿದೆ. ಇವರೊಬ್ಬರ ನಟನೆ ಕೂಡ ಅಷ್ಟೇ ಅದ್ಭುತವಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು, ಮಂಜುಳಾ ಅವರು ತುಂಬಾ ಶ್ರೀಮಂತರ. ಆದ್ದರಿಂದ ರಾಜ್ಕುಮಾರ್ ಅವರು ಮಂಜುಳಾ ಅವರನ್ನು ಪ್ರೀತಿಸೋಕ್ಕೆ ಹೋದಾಗ ಮಂಜುಳಾ ಅವರು ರಾಜ್ಕುಮಾರ್ ಅವರನ್ನು ಗರ್ವ ಜಾಸ್ತಿ ಇರೋದರಿಂದ ತಳ್ಳಿಬಿಡುತ್ತಾರೆ. ಆದರೆ ಮಂಜುಳಾ ಅವರ ಅವರಾಗೆ ಅವರೇ ನನ್ನ ಕಾಲು ಹಿಡಿಯಬೇಕು ಅಂತ ಅಂದ್ಬಿಟ್ಟು ರಾಜ್ಕುಮಾರ್ ಅವರು ದೂರ ಸರಿದಾಗ ತುಂಬಾ ಇದು ಮಾಡ್ತಾರೆ. ಆದರೂ ಕೂಡ ಮಂಜುಳಾ ಅವರು ಬೀಳೋದಿಲ್ಲ. ಅದರಿಂದಾಗಿ ಶ್ರೀ ಶ್ರೀಮಂತರಿಗೆ ಸೊಕ್ಕು ಜಾಸ್ತಿ ಅಂತ ರಾಜ್ಕುಮಾರ್ ಅವರು ಅದನ್ನು ಅಡಗಿಸ್ಬೇಕು ಅಂತ ದೂರ ಹೋದಾಗ ಅವರ ಸೊಕ್ಕನ್ನು ಮುರಿದು ಮತ್ತೆ ಮಂಜುಳಾ ಅವರು ಬಂದು ರಾಜ್ಕುಮಾರೇ ಬೇಕಂತ ಬರ್ತಾರೆ. ಆಗ ರಾಜ್ಕುಮಾರ್ ಅವರು ಇವರನ್ನು ದೂರ ತಳ್ಳುತ್ತಾರೆ. ಈ ಅದ್ಭುತವಾದಂತಹ ಸಾಂಗ್ಗೆ ನಾವು ಇವರಿಬ್ಬರು ನಟನೆಗೆ ನಾವು ಹ್ಯಾಟ್ಸಪ್ಪನ್ನು ಹೇಳೋಣ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅದ್ಭುತವಾಗಿದೆ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಈ ಸಾಂಗು ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೊಸ್ದಾಗಿ ನೋಡೋರು ಅವರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಷ್ಟೊಂದು ಜನ ನೋಡ್ತಾ ಇದ್ದಾರೆ, ಎಲ್ಲರೂ ಲೈಕನ್ನು ಕೊಡಿ ಫ್ರೆಂಡ್ಸ್. ನಿಮ್ಮ ಲೈಕ್ಗೋಸ್ಕರ ನಾನು ಕಾಯ್ ಕಾದುಕೊಂಡಿರುತ್ತೇನೆ friends. Thank you, thank you very much friends. ಈ ಮಂಜುಳಾ ಅವರು ತುಂಬಾ ಅದ್ಭುತವಾದಂತಹ ನಟನೆ ಮಾಡಿರುವಂತಹ ಅದ್ಭುತವಾದಂಥ ನಟಿಯಾಗಿರುತ್ತಾರೆ. ಈ ರಾಜ್ಕುಮಾರ್ ಜೊತೆ ಅಂತೂ ಅಷ್ಟೇ ಅದ್ಭುತವಾಗಿ ನಟನೆ ಮಾಡ್ತಾರೆ. ಮಂಜುಳಾ ಅವರು ಇಲ್ಲ ಈಗ, ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಇಲ್ಲ. ಅಷ್ಟು ಅದ್ಭುತವಾದಂತಹ ನಟನೆಗಳನ್ನು ಮಾಡುವಂಥವರನ್ನು ಕಳೆದುಕೊಂಡಿದ್ದೀವಿ. ಅದರಿಂದ ಅವ್ರಿಗೆ ಒಂದು ದೊಡ್ಡ ಹ್ಯಾಟ್ಸಪ್ಪನ್ನು ಹೇಳ.